ಸೊ ಮೊದಲನೇದಾಗಿ Sanju weds Geetha part two ಅಂದಾಗ ಫಸ್ಟ್ ಫಿಲಮ್ ಅಂತೂ super hit. Second film part two announce ಮಾಡಿದಾಗ ಯಾವಾಗಲೂ ಒಂದು ಕಾಡ ಕ್ವಶನ್ ಏನಂತ ಹೇಳಿದ್ರೆ, ಸೆಕೆಂಡ್ ಪಾರ್ಟ್ ಮಾಡಿದಾಗ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಆಗ್ಬಿಡುತ್ತೆ. ಕಂಟಿನ್ಯೂ ಅಲ್ಲಿಂದ ಸ್ಟೋರಿ ಮಾಡ್ತೇವೆ, ಎಲ್ಲಿಂದ ಮಾಡ್ತೇವೆ ಗೊತ್ತಾಗಲ್ಲ. ಸೊ I was waiting ಏನು ನಡೀತಾ ಇದೆ ಅಂತ. ಬಟ್ ಇವತ್ತು ವಿಜುವಲ್ಸು ಸಾಂಗ್ಸ್ ನೋಡಿದಾಗ ತುಂಬ ಇಷ್ಟ ಆಗ್ತಾ ಇದೆ. ಡಿ ಒ ಪಿ ಸತ್ಯ ಹೆಗಡೆ ಸರ್ ಅಂತೂ ತುಂಬ ಅದ್ಭುತವಾಗಿ ಮಾಡಿದ್ರೆ. ಜೊತೆಗೆ ಕವಿಗಳು ಅಂತ ಸ್ಪೆಷಲ್ ಮೆನ್ಷನ್ ಯಾವಾಗ್ಲೂ. ಯಾಕಂದರೆ ನನಗೊಂದು ತುಂಬ ಚೆನ್ನಾಗಿ ಗೊತ್ತು, ಎಲ್ಲನೂ ಪರ್ಸ್ನಲಾಗಿ ತುಂಬ ನೋಡ್ತೀನಿ. ಸಿನಿಮಾದವ್ರಿಗೆ ನೀವು ಅನ್ಕೋತೀರಿ ಏನೇನೋ ಬೇಕು ಅಂತ. ನಮಗೆ ಕಾಸು ಬರೀ ಊಟ ಮಾಡೋಕೆ ಹಾಕೊಳ್ಳೋ ಬಟ್ಟೆಗೆ ಅಷ್ಟೇ ಬೇಕು. ಅದು ಬಿಟ್ಟರೆ ಯಾವಾಗಲೂ ಡೈರೆಕ್ಟರ್ ನೋಡಿದ್ರೆ ಸಿನಿಮಾ ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತೆಲ್ಲ ಹೇಳ್ತಾರೆ. ನಾನು ನಂಬೋದೇನು ಅಂತ ಹೇಳಿದ್ರೆ, ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರೀಲಿ one of the best directors Nagappa ಅವ್ರು. ಎರಡು ಎರಡನೇ ಮಾತಿಲ್ಲ. ಯಾಕಂದರೆ ಫಸ್ಟ್ ಸಿನಿಮಾ ನಮ್ಮ ಪ್ರೊಡಕ್ಷನ್ ಅರಮನೆಯಲ್ಲಿ ಆಗಿದ್ದು. ಪ್ರತಿ ಸತಿ ನಾನು ನಂಬೋದೇನು ಅಂತ ಹೇಳಿದ್ರೆ ಅವ್ರಿಗೆ ಕನ್ಸ್ಟ್ರೆಂಟ್ ಮಾಡ್ಬಿಡ್ತಾರೆ, ಅವ್ರನ್ನ ಬಿಡ್ಬೇಕು ಫ್ರೀಯಾಗಿ, ಏನಾರು ಮಾಡಿ ನೀವು ಅಂತ. ಸೊ ಈ ಸಿನಿಮಾ ವಿಜುವಲ್ಸ್ ನೋಡ್ಬೇಕಾದ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಇವತ್ತಿಗೆ ಅಯ್ಯಪ್ಪ ಸ್ವಾಮಿ ಮೇಲೆ ಹಾಕಿದ್ದೀನಿ. ನಿಜವಾಗ್ಲೂ ಈ ಸಿನಿಮಾ ಗೆಲ್ಬೇಕು. ಏನಕ್ಕೆ ಅಂತ ಹೇಳಿದ್ರೆ ಫಸ್ಟು ಪ್ರೊಡ್ಯೂಸರ್ಸ್ಗೋಸ್ಕರ, ಸೆಕೆಂಡು ನಾಗಪ್ಪ ಅವರು ಒಂಥರ ಫ್ಯಾಮಿಲಿ ಅವರು ನನಗೆ. ಜೊತೆಗೆ ಕಿಟ್ಟಪ್ಪ ಅವರು ಒಬ್ಬರು ಹೀರೋ ಎಷ್ಟು ಸಿನಿಮಾ ರಿಲೀಸ್ ಆಗೋಕ್ಕೆ ಟೆನ್ಷನ್ ಇರ್ತಾರೆ ನಮ್ಗೆ ಗೊತ್ತಾಗುತ್ತೆ. ಸೈಡಿಗೆ ಬಂದು ಹೀರೋ ಅವರು ಪಾಪ ಜೊತೆಯಾಗಿ ಕುತ್ಕೊಂಡಲ್ಲಿ ಈ ಸಿನಿಮಾ ಹೆಂಗಿದೆ ಅಣ್ಣ ಅಂತ ಹೇಳಿದೆ, ಫಿಂಗರ್ಸ್ ಕ್ರಾಸ್ಡ್ ಅಂತ ಹೇಳಿದ್ರು. ಸೊ ನಿಜವಾಗ್ಲೂ I know that you are wishing and I really really wish ಈ ಸಿನಿಮಾ ಗೆಲ್ಲುತ್ತೆ ಅಂತ. ಜೊತೆಗೆ ರಚಿತಾ ಅವರು ನನಗೆ ಹಳೆ ಪರಿಚಯ, ಅವ್ರ ತಂದೆ ನಂಗೆ ಭರತನಾಟ್ಯಂ ಹೇಳ್ಕೊಡ್ತಾ ಇದ್ರು. ಸೊ ಅವರು ಅದ್ಭುತವಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾರೆ ಮುದ್ದಾಗೆ. ಇದು ನಮ್ಮ ಕನ್ನಡ ಸಿನಿಮಾ, ನಾವು ಮಾಡೋದು ಸಿನಿಮಾ ನಿಮ್ಮೆಲ್ಲ ಎಂಟರ್ಟೈನ್ ಮಾಡೋಕ್ಕೆ. ದಯವಿಟ್ಟು ಆ, ಎಲ್ಲರಿಗೂ ತಿಳಿಸಿ, ತುಂಬ ಒಳ್ಳೊಳ್ಳೆ ಹಾಡುಗಳಿದೆ, ತಿಳಿಸಿ, ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನೋಡಿ. ಜನವರಿ ಹತ್ತನೇ ತಾರೀಕು ಖಂಡಿತವಾಗಿ ಸಿನಿಮಾ ಗೆಲ್ಲುತ್ತೆ ಅಂತ ನಂಬಿದ್ದೀನಿ. ಎಲ್ಲ ಮೀಡಿಯಾ, ಯೂಟ್ಯೂಬರ್ಸ್ ಎಲ್ಲರ ಸಪೋರ್ಟ್ ಇರಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Thank you.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇ ಆ, ಕೆಳಗಿರುವ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರಗಳು. ಆ, ಮೊದಲಿಗಾಗಿ ಇಡೀ ತಂಡಕ್ಕೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ನಾನು ಅವತ್ತು ಹೇಳಿದ್ದೆ ಸರ್ಗೆ, ಸಂಜು ವೆಡ್ಸ್ ಗೀತಾ ಅನ್ನೋದು ಬರೀ ಸಿನಿಮಾ ಅಲ್ಲ, ಅದೊಂದು ಬ್ರ್ಯಾಂಡ್. ಆ ಬ್ರ್ಯಾಂಡ್ಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋಯಿಂಗ್ ಇದೆ. ಆ ಫ್ಯಾನ್ ಫಾಲೋಯಿಂಗಲ್ಲಿ ನಾನು ಒಬ್ಬಳು. ಮೊದಲನೇ ಭಾಗ ಬಂದಾಗ ಛೇ, ಈ ಹಾಡಲ್ಲಿ ಒಂದು ಹಾಡು ನಾನು ಹಾಡಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಎಲ್ಲ ಸಿಂಗರ್ಸ್ಗೂ ಅನ್ಸಿರತ್ತೆ. ಅದೇ ಥರ ನನಗೂ ಅನ್ನಿಸ್ತು. ಭಾಗ ಎರಡನ್ನ ಮಾಡಿದ್ದಕ್ಕೆ ತುಂಬ thanks. ಅದರಲ್ಲಿ ಅವಕಾಶ ನನಗೂ ಕೊಟ್ಟಿದ್ದಕ್ಕೆ ತುಂಬ ತುಂಬ thanks. Sir ಹೇಳ್ತಾ ಇದ್ರು, ಆ, ಶ್ರೇಯಾ ಘೋಷಾಲ್ ಅವ್ರ ಕೈಲಿ ಹಾಡಿಸ್ಬೇಕು ಅಂತ ಇತ್ತು ಅಂತ. ನಾನು ಜೀವನದಲ್ಲಿ ಯಾವಾಗಲೂ ನಂಬಿರೋದು ಒಂದೇ, ಕೆಲಸ ಯಾವುದೇ ಕೆಲಸ ಆಗಿರ್ಬೋದು, ಅದ್ರ ಮೇಲೆ ನಿಮ್ಮ ಹೆಸರು ಬರೆದಿದ್ರೆ ಏನೇ ಆದರೂ ಅದು ಕೊನೆಗೆ ನಿಮಗೆ ಬರುತ್ತೆ. ಸೊ ಅದಕ್ಕೊಂದು ತಾಳ್ಮೆ ಇದ್ದರೆ ನಿಮಗೆ ಖಂಡಿತ ಅದರ ಫಲ ಸಿಗುತ್ತೆ. ಸೊ ಆ ತಾಳ್ಮೆ ನನ್ನಲ್ಲಿ ತುಂಬ ವರ್ಷದಿಂದ ಇತ್ತು. ಆ, ರಚಿತಾ ಮ್ಯಾಮ್ಗೆ ನಾನು ತಿತಲಿ ತಿತಲಿ ಹಾಡೋ ಅವಕಾಶ ಸಿಕ್ಕಿತ್ತು. ಅದಾದಮೇಲೆ ಅವ್ರಿಗೆ ಯಾವ ಹಾಡು ಹಾಡಿರಲಿಲ್ಲ. But I am so glad that this is the song I am singing for you after Titli Titli. And Kitty sir ತುಂಬ ಜೆನ್ಯೂನ್ ಆಗಿ ತುಂಬ ಹೃದಯಪೂರ್ವಕವಾಗಿ ನನಗೆ ಫೋನ್ ಮಾಡಿ ಹೇಳಿದ್ರು, ತುಂಬ ಚೆನ್ನಾಗಿ ಹಾಡಿದ್ದೀರಾ ಸಂಗೀತ, ನಿಮಗೆ ನಿಮ್ಮ ಕರಿಯರಲ್ಲಿ ಇಂಥ ಒಳ್ಳೊಳ್ಳೆ ಹಾಡುಗಳು ಸದಾ ನಿಮಗೆ ಇಂಥ ಅವಕಾಶಗಳು ಸಿಗಲಿ ಅಂತ very heartfelt wishes you gave me. Thank you so much sir. And Sridhar Sambhram sir has a very special place in my heart. ಯಾಕಂದರೆ ನಾನು ನನ್ನ ಸಿನಿಮಾ ಹಾಡುಗಾರಿಕೆಯಲ್ಲಿ ನನ್ನ ಜರ್ನಿ ಶುರು ಮಾಡಿದಾಗ ನಾನು ಮೊದಲನೇದಾಗಿ ಒಂದು ಸ್ಟುಡಿಯೋಗೆ ಎಂಟರ್ ಆಗಿ ಹಾಡಿದ್ದು ಶ್ರೀಧರ್ ಸರ್ಗೋಸ್ಕರ. ಆ್ಯಂಡ್ ನನ್ನ ಮೊದಲನೇ ಬಿಗ್ ಡೆಬ್ಯೂ ಹಾಡು ರಿಲೀಸ್ ಆಗಿದ್ದು ಓನೆ ಓನೆ, ಅದು ಕವಿರಾಜ್ ಸರ್ ಬರೆದ್ರು. ಸೊ ಮತ್ತೆ ಕವಿರಾಜ್ ಸರ್ ಜೊತೆ ಆ್ಯಂಡ್ ಶ್ರೀಧರ್ ಸರ್ ಜೊತೆ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ಕಿದ್ದು ನಂಗೆ ತುಂಬ ಖುಷಿ ಇದೆ. ಮೂರು ಹಾಡುಗಳನ್ನ ಹಾಡೋಕ್ಕೆ ಅವಕಾಶ ಸಿಕ್ತು. ಒಂದು ಹಾಡು ಸಿಗಕ್ಕೆ ಇವಾಗ ಅವಕಾಶ ಕಮ್ಮಿ ಇರೋ ಒಂದು ಟೈಮಲ್ಲಿ ಕನ್ನಡ ಸಿಂಗರ್ ಆಗಿ ಮೂರು ಹಾಡುಗಳು ಒಂದೇ ಸಿನಿಮಾದಲ್ಲಿ ಸಿಕ್ಕಿರೋದು ನನ್ನ ಭಾಗ್ಯ. ಸೊ ಎಲ್ಲರೂ ದಯವಿಟ್ಟು ಸಿನಿಮಾ ಮಂದಿರಕ್ಕೆ ಹೋಗಿ ಸಿನಿಮಾನ ನೋಡಿ. ರಚಿತಾ ರಾಮ್ ಆ್ಯಂಡ್ ಕಿಟ್ಟಿ ಸರ ಕಾಂಬಿನೇಷನ್ನಲ್ಲಿ ಒಂದು ಅದ್ಭುತವಾದ ಚಿತ್ರ ಮೂಡಿ ಬಂದಿದೆ. ಇದು ಯಾರೋ ಒಬ್ರದ ಶ್ರಮ ಅಲ್ಲ, ನೂರಾರು ಜನರ ಶ್ರಮ, ನೂರಾರು ಜನರ ಟ್ಯಾಲೆಂಟ್ ಸೇರಿ ಈ ಒಂದು ಸಿನಿಮಾ ಆಗಿದೆ. ಅದಕ್ಕೆ ನಿಮ್ಮ ಬೆಂಬಲ ಇರಲಿ, ಕನ್ನಡ ಸಿಂಗರ್ಸ್ಗೆ ನಿಮ್ಮ ಬೆಂಬಲ ಇರಲಿ ಅಂತ ಕೇಳ್ಕೊಳ್ತಾ I thank the entire team and producer sir, thank you so much. ನನಗೆ ಈ ಒಂದು ದೊಡ್ಡ ಚಿತ್ರದಲ್ಲಿ ನನಗೆ ಒಂದು ದೊಡ್ಡ ಅವಕಾಶ ಕೊಟ್ಟಿದ್ದಕ್ಕೆ thank you so much ಅಂತ ಹೇಳ್ತೀನಿ. Thank.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಸಿನಿಮಾ ನೋಡಿದ್ದೀನಿ ನಾನು, ತುಂಬ ಚೆನ್ನಾಗಿ ಬಂದಿದೆ. ಆ, ಸಂಜು ವೆಡ್ಸ್ ಗೀತಾ ಮೊದಲು ಮೊದಲನೇ ಭಾಗ ತುಂಬ ತುಂಬ ಇಷ್ಟಪಟ್ಟಿದ್ದೆ ನಾನು. ಮೊದಲನೇ ಸಲ ಈ ಮಾತುಕತೆ ಬಂದಾಗ ಈ ಸಿನಿಮಾಗೆ ನಾನು ಭಾಗಿಯಾಗಬೇಕು ಅಂತಂದಾಗ ತುಂಬಾ ಖುಷಿ ಆಯಿತು. ಈ ಇಡೀ ತಂಡದ ಜೊತೆಗೆ ನಾನು ಭಾಗಿಯಾಗಿರೋದು ತುಂಬ ಖುಷಿ ಕೊಟ್ಟಿದೆ sir.
Thank you so much sir. Sanju weds Geetha part one ಬಂದಾಗ ಸಿಂಗಲ್ ಆಗಿ ಹೋಗಿದ್ವಿ ನೋಡಿದ್ರಿ ಅನ್ಸುತ್ತೆ. ಈಗ ದಂಪತಿಗಳಿಬ್ರು ಒಟ್ಟಿಗೆ ಸೇರಿ ಹೋಗಕ್ ರೆಡಿ ಆಗಿದ್ದೀರಾ ಅಲ್ವಾ? Yes, okay ma'am, please over to you.
Yes, ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ.
Yes.
ಆ, ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ, ಹೊಸ ವರ್ಷದಲ್ಲಿ ಒಂದು ಹೊಸ ತನನ ಇಟ್ಕೊಂಡು ಆ, ನಮ್ಮ ಸಂಜು ವೆಡ್ಸ್ ಗೀತಾ ಅನ್ನೋ ಒಂದು ಹಳೆ ಫೇಮಸ್ ಬ್ರ್ಯಾಂಡ್ನ ಇವತ್ತು ಮತ್ತೆ ಏನೋ ಭಾಗ ಟೂ ಆಗಿ ನಮ್ಮೆಲ್ಲರ ಎದುರುಗಡೆ ಲಾಂಚ್ ಮಾಡಿ ಇದನ್ನ ಒಂದು ಸೂಪರ್ ಡೂಪರ್ ಸಿನಿಮಾ ಆಗಿ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಕೊಡೋದಕ್ಕೆ ಅಂತ ಹೊರಟಿರೋ ನಮ್ಮ ನಾಗಶೇಖರ್ ಸರ್ ಆಗಿರ್ಬೋದು. ನಾನು ಹ್ಯೂಜ್ ಫ್ಯಾನ್ ಸರ್ ಆಕ್ಚುಲಿ ನಿಮ್ಮ ಡೈರೆಕ್ಷನ್ಗೆ always.
I'm blessed,
ಲೈಕ್ ಅವ್ರು ಮಾಡಿರೋ ಪ್ರತಿ ಒಂದು ಸಿನಿಮಾನು ನಾನು ನೋಡಿದ್ದೀನಿ. ಆ್ಯಂಡ್ ಅವ್ರು ಮಾಡುವಂಥ ಎಲ್ಲ ಸಿನಿಮಾದಲ್ಲೂ ಕೂಡ ಸಾಂಗ್ಸ್ ಅಂತೂ ಅದ್ಭುತ. ಸೊ ಈ ಸಿನಿಮಾದಲ್ಲೂ ಶ್ರೀಧರ್ ಸರ್ ಅವರು ಅದ್ಭುತವಾಗಿ ಸಾಂಗ್ಸ್ನ ಕಂಪೋಸ್ ಮಾಡಿದ್ದಾರೆ. ಆ್ಯಂಡ್ ಕಿಟ್ಟಿ ಸರ್ ಆ್ಯಂಡ್ ರಚಿತಾರಾಮ್ ಅವ್ರನ್ನ ನಾನು ನಿಜವಾಗ್ಲೂ ಈ ಒಂದು ಆ, ಏನು ಸಿನಿಮಾ ಮುಖಾಂತರ ಒಟ್ಟಿಗೆ ನೋಡೋದಕ್ಕೆ ನಿಜವಾಗ್ಲೂ ಎಕ್ಸೈಟೆಡ್ ಆಗಿದ್ದೀನಿ. So I am very very happy that ಏನೋ ನಾವು ಕೂಡ ಆ್ಯಂಡ್ ನನ್ನ ಹಸ್ಬೆಂಡ್ ಕಡೆಯಿಂದ ನಾನು ಕೂಡ ಈ ಸಿನಿಮಾದಲ್ಲಿ ಪಾರ್ಟ್ ಆಗೋದಕ್ಕೆ ಅವಕಾಶ ಆಯಿತು. So I am very proud of him and ನಿಜವಾಗ್ಲೂ ಆಲ್ the very best ಹೇಳೋದಕ್ಕೆ ಇಷ್ಟಪಡ್ತೀನಿ ಎಲ್ರಿಗೂ ಕೂಡ. ಆ, ಪ್ರತಿಯೊಬ್ಬರು ಕೂಡ ಈ ಸಿನಿಮಾನ ನೋಡಿ. ಹಾಗೆ ಆ, ಸಂಜು ವೆಡ್ಸ್ ಗೀತಾ ಮೊದಲನೇನ ಮೊದಲನೇದನ್ನ ಯಾವ ರೀತಿ ನೀವು ಸೂಪರ್ ಡೂಪರ್ ಹಿಟ್ ಮಾಡಿದ್ರಿ, ಅದಕ್ಕಿಂತ ಬ್ಲಾಕ್ ಬಸ್ಟರ್ ಮಾಡಿ ಅಂತ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. Thank you.
ಇಲ್ಲಿ ಹಾಡಲ್ಲಿ ಒಂದು ವಾಕ್ಯದ ಕೊನೆಗೆ ಪ್ರಾಸ ಕೊಡ್ತೀವಿ ಸಾಮಾನ್ಯವಾಗಿ, ಅದು ಇರೋದು ಪ್ರತೀತಿ ಎಲ್ಲ ಕಡೆ. ಆದ್ರೆ ಈ ಹಾಡಲ್ಲಿ ನಾವೇನ್ ಮಾಡಿದೀವಿ ಅಂದ್ರೆ, ಸೆಕೆಂಡ್ ಚರಣ ನೀವು ನೋಡಿದ್ರೆ ಪ್ರತಿ ಪದವು ಸುವಲ್ಲಿ ಎಂಡ್ ಆಗತ್ತೆ. ಸಮೀಪಿಸು ಸಮೀಪಿಸು ನನ್ನ ತುಸು ಸತಾಯಿಸು, ಪಿಸು ಪಿಸು ಕದ್ದಾಲಿಸು, ನೀ ತುಂಬಿಸು ಕಣ್ಣಿಗೆ ಕನಸು, ಆಹ್ವಾನಿಸು ಆಮಂತ್ರಿಸು ಆಲಂಗಿಸು ಆಲಂಗಿಸು ಮತ್ತೇರಿಸು ತೇಲಿಸು. ಅಂದ್ರೆ ಬಹುಶಃ ಇದು ನಾವು ಬೇಕು ಅಂತ ಮಾಡಿದ್ವಿ ಅನ್ನೋದಕ್ಕಿಂತ ಅದಾಯ್ತು. ಯಾಕಂದ್ರೆ ಈ ಇವ್ರು ನಮ್ಮ ಶ್ರೀಧರ್ ಸರ್ ಕೊಟ್ಟಿರೋ ಟ್ಯೂನಲ್ಲಿ ಅದೊಂದು ಲಯ ಇತ್ತು. ಆ ಲಯನೇ ನಮ್ಮನ್ನ ಡ್ರೈವ್ ಮಾಡಿ ಅಲ್ಲಿಗೆ ಕರ್ಕೊಬಂತು ಅಂತ ಹೇಳ್ತೀನಿ. ಜೊತೆಗೆ ನಾವು ಕೂತಾಗ ಅದೇನೋ ಒಂದು ಆಗ್ಬೇಕು, ದೊಡ್ಡದಾಗ್ಬೇಕು ಅನ್ನೋ ಒಂದು ಹಪಾಪಿ ಇರತ್ತೆ ನಮ್ಗೆ. ಫಾರ್ ಎಕ್ಸಾಂಪಲ್ ಇವ್ರು ಹೇಳಿದ್ರು ಅಮ್ಮನಿತ್ತ ಮುತ್ತಂತೆ ಒಂದು ಸಾಂಗಿಗೆ ಒಂಥರ ನೀರಿದ್ದ ಮೀನ್ ತರ ನಾವು ಒದ್ದಾಡಿದೀವಿ. ಅದೊಂದು ಅದೊಂದು ಲೈನ್ ಬರೋಕೆ ಇವರು ಏನ್, ನಾನು ಬಹುಶಃ ಒಂದು ದೊಡ್ಡ ಬುಕ್ ಬರ್ದು ಬರ್ದು ಬಿಡ್ಬೋದು. ನಾಗಶೇಖರ್ ಅವರಿಗೆ ಬರ್ದಿರೋ ಹಾಡುಗಳ ಆಪ್ಷನ್ ಇಟ್ಕೊಂಡ್ರೆ ಅದೇ ಒಂದು ದೊಡ್ಡ ಬುಕ್ ಆಗ್ಬಿಡುತ್ತೆ. ಏನಪ್ಪ ಇಷ್ಟು ಚೆನ್ನಾಗಿ ಕೊಟ್ಟ ಮೇಲೂ ಇನ್ನೇನೋ ಕೇಳ್ತಾರಲ್ಲ ಅಯ್ಯಪ್ಪ ಅಂತ ನನ್ನ ಮನ್ಸಲ್ಲೆಲ್ಲ ಒಂದೊಂದು ಒಂದು ಪಾಯಿಂಟ್ ಅಲ್ಲಿ ಶುರು ಆಗತ್ತದು, ಏನ್ ಇಷ್ಟು ಚೆನ್ನಾಗಿ ಕೊಟ್ಟಿದ್ದೀನಿ. ಬಟ್ ಫೈನಲಿ ಒಂದು ನಂಬಿಕೆ ಏನಿರುತ್ತಂದ್ರೆ ಇದೆಲ್ಲೋ ಒಂದು ಅದ್ಭುತಕ್ಕೆ ಹೋಗಿ ಲ್ಯಾಂಡ್ ಆಗತ್ತೆ ಅಂತ ಅದೊಂದು ಗಾಢ ನಂಬಿಕೆ ಇರ್ತೀವಿ. ಹಾಗಾಗಿ ನಮ್ಮ ಸಾಂಗ್ಗಳು ಮತ್ತೆ ಮತ್ತೆ ಇಷ್ಟು ಈಸಿಯಾಗಿ ಅಲ್ಲಿ ನಾನೇನೋ ನನ್ನ ಪ್ರತಿಭೆಯನ್ನು ಪ್ರದರ್ಶನ ಮಾಡಿಬಿಡ್ಬೇಕು, ನನಗೆ ಏನೇನೋ ಗ್ರಂಥಗಳನ್ನ ಕುವೆಂಪು ಅವ್ರನ್ನ ಓದಿದ್ದೀನಿ, ನರಸಿಂಹಸ್ವಾಮಿ ಅವ್ರನ್ನ ಓದಿದ್ದೀನಿ, ದಾರಾ ಬೇಂದ್ರೆ ಅವ್ರನ್ನ ಓದಿದ್ದೀನಿ, ಅದೆಲ್ಲ ತುಂಬಿಸ್ಬೇಕು ಅಂತ ಈಸಿಯಾಗಿ ಸಿನಿಮಾ ಸಾಮಾನ್ಯ ಜನರ ಮಾಧ್ಯಮ, ಪ್ರತಿಯೊಬ್ಬನ ಬಾಯಲ್ಲಿ ನಾವು ಬರೆದ ಪದಗಳು ನಲಿದಾಡ್ಬೇಕನ್ನೋ ಉದ್ದೇಶದಲ್ಲೇ ನಾನು ಬರಿತೀನಿ, ಅದನ್ನೇ ಇವರು ಕೇಳ್ತಾರೆ. ನಾನು ಸ್ವಲ್ಪ ಜಾ-, ಜಾ-, ಜಾಸ್ತಿ ಏನಾದ್ರು ಬರ್ ಸ್ವಲ್ಪ ಬನ್ನಿ, ಕೆಳಗೆ ಬನ್ನಿ, ಕೆಳಗೆ ಬನ್ನಿ ಅಂತ. ಸೊ ಆ ಒಂದು ವೈಬ್ ಫ್ರೀಕ್ವೆನ್ಸಿ ತಂತಾನೆ ಮ್ಯಾಚ್ ಆಗಿರೋದ್ರಿಂದ thanks actually.
Thank you.
Thank you ಕಡ್ಡಿ. ಬಾ.
ಚಂದ್ರಚೂಡ್ ಅವ್ರ ಬಗ್ಗೆ ಹೇಳಬೇಕು. ಈ ಸಿನಿಮಾದ ಆ, ಕತೆ, ಚಿತ್ರಕಥೆಯಲ್ಲೂ ಅವರ ತುಂಬ ಪ್ರಮುಖವಾದ ಪಾತ್ರ ಇದೆ. ಮತ್ತು ಡೈಲಾಗ್ಸ್ ಕಂಪ್ಲೀಟಾಗಿ ಅವರೇ ಬರೆದಿದ್ದಾರೆ. ತುಂಬ ಚೆನ್ನಾಗಿದೆ, ತುಂಬ ಮನಸ್ಸಿಗೆ ನಾಟೋ ರೀತಿ ಮಾತುಗಳು. ನಾಣಿಯಣ್ಣ ಸಂಜು ಒನ್ನಲ್ಲಿ ನನ್ನ ಮಾವನಾಗಿ ಶರಣ್ ಆ್ಯಕ್ಟ್ ಮಾಡಿದರು. ಸಂಜು ಟೂನಲ್ಲಿ ನಾಣಿಯವರು ನನ್ನ ತಾಯಿ ತಾಯಿಯ ತಮ್ಮ. Thank you ನಾಣಿಯಣ್ಣ. ಅವರ ಪಾತ್ರ ಸಿನಿಮಾ ನೋಡಿ ಹೊರಗಡೆ ಬರ್ತಾ ಪ್ರತಿಯೊಬ್ಬರ ಮನಸ್ಸಲ್ಲಿ ಉಳಿಯುವಂಥ ಪಾತ್ರ. ತುಂಬ ಅದ್ಭುತವಾಗಿ ಮಾಡಿದ್ದಾರೆ ನಾಣಿ. Thank you very much.
ಎಲ್ರಿಗೂ ನಮಸ್ಕಾರ. ಆಮ್, ಈ ಒಂದು ಈವೆಂಟ್ಗೆ ಬಂದಂತ ಎಲ್ಲ ಗೆಸ್ಟ್ಗಳಿಗೆ ನನ್ನ ನಮಸ್ಕಾರಗಳು, ಮಾಧ್ಯಮದವ್ರಿಗೆ ನಮಸ್ಕಾರ, ಹಾಗೆ ಇಲ್ಲಿ ನಿಂತಿರುವಂತ ಪ್ರತಿಯೊಬ್ಬರಿಗೂ ನಿಮ್ಗೆಲ್ರಿಗೂ ನಮಸ್ಕಾರ. Thank you so much ನಮ್ಮ ಒಂದು ಇವೆಂಟ್ನ ವೀಕ್ಷಣೆ ಮಾಡ್ತಿರೋದಕ್ಕೆ. ಹಲೋ, ಸೊ ಫಸ್ಟ್ ರಿಜಿಸ್ಟರ್ ಮಾಡ್ಬಿಡ್ತೀನಿ ಡೇಟು ಜಾನ್ವರಿ ಟೆಂತ್. ಅದು ಹೇಳ್ತಾನೆ ಇರಬೇಕಾಗತ್ತೆ ನಾನು ಶುಕ್ರವಾರದವರೆಗೂ. ಶುಕ್ರವಾರ ಆದ್ಮೇಲೆ ಸಿನಿಮಾ ರಿಲೀಸ್ ಆಗಿದೆ ನೋಡಿ ನೋಡಿ ನೋಡಿದ್ರ ಈ ತರ ಮಾತು ಸ್ಟಾರ್ಟ್ ಆಗುತ್ತೆ. ಸೊ ಜಾನ್ವರಿ ಟೆಂತ್ ನಮ್ಮ cinema Sanju weds Geetha two release ಆಗ್ತಿದೆ. ಸಿನಿಮಾ ಥಿಯೇಟರ್ಗೆ ಹೋಗಿ ಸಿನಿಮಾನ ನೋಡಿ, ಆ, ನಿಮ್ಮ ಒಂದು ರಿವ್ಯೂಸ್ ಏನೇ ಇದ್ರೂ ನಮಗೆ ತಿಳಿಸಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ನಿಮ್ಮ ಫ್ಯಾಮಿಲಿಗೆ ಹೇಳಿ ಅವ್ರನ್ನ ಕರ್ಕೊಂಡು ಸಿನಿಮಾ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ಪೈರಸಿ ಎಲ್ಲ ಮಾಡಿ ನಮ್ಮ ಸಿನಿಮಾನ ಹಾಳು ಮಾಡೋದಕ್ಕೆ ಹೋಗ್ಬೇಡಿ. ತುಂಬಾ ಅದ್ಭುತವಾಗಿ ಬಂದಿರುವಂಥ ಸಿನಿಮಾ, ತುಂಬಾ ಚೆನ್ನಾಗಿ ಮಾಡಿರೋ ಮಾಡಿದೀವಿ ನಾವೆಲ್ಲರೂ ಸೇರ್ಕೊಂಡು. This is our team. And ಇನ್ಯಾರನ್ನಾದ್ರೂ miss ಮಾಡಿದೀವ ನಮ್ಮ ಟೀಮಲ್ಲಿ? Please you both can join us. So ನಾನು I think starting from Sangeetha ಅವರಿಂದ ಹಿಡಿದು ಅರ್ಚನಾ ಅವರವರೆಗೂ I think ಅವರಿಬ್ರಿಗೂ ಸಹ ಹೇಳ್ತೀನಿ, thank you so much. ಇಲ್ಲಿ ಎಲ್ರಿಗೂ ತುಂಬ ಪ್ರೀತಿಯಿಂದ ಈ ಸಿನಿಮಾನ ನಾವು ಮಾಡಿರುವಂಥದ್ದು. ಆ್ಯಂಡ್ ಎಲ್ಲರೂ ಮುಖದಲ್ಲಿ ಒಂದು ಮುಗುಳ್ನಗೆ, and we all are very happy and satisfied, ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ ಅಂತ. ಆ್ಯಂಡ್ ಎಲ್ರಿಗೂ ಒಂದು ಕಾನ್ಫಿಡೆನ್ಸ್ ಏನು ಗೊತ್ತಾ, ಸಿನಿಮಾ ಚೆನ್ನಾಗಾಗತ್ತೆ ಅಂತ, ರೈಟ್? ಸೊ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಸಿನಿಮಾ ಮೇಲೆ ಇರಲಿ. ಹತ್ತನೇ ತಾರೀಕು ದಯವಿಟ್ಟು ಮಿಸ್ ಮಾಡೋದಕ್ಕೆ ಹೋಗ್ಬೇಡಿ. ನಮ್ಮ ಸಿನಿಮಾ ಸಂಜು ಗೀತನ ಹಾರೈಸಿ ಹರಸಿ ದಯವಿಟ್ಟು ಸಿನಿಮಾ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so much.
Thank you so much, ಧನ್ಯವಾದಗಳು. ಒಂದು ಒಳ್ಳೆಯ ಕನ್ನಡ ಸಿನಿಮಾವನ್ನ ಕನ್ನಡಿಗರು ಖಂಡಿತವಾಗ್ಲೂ ಗೆಲ್ಲಿಸ್ತಾರೆ. ಅಂಡ್ ಅದರಲ್ಲೂ ಕೂಡ ನೀವಿದ್ದೀರಾ ಅಂತಂದ್ರೆ ಅದಕ್ಕೆ ಆಕ್ಟಿಂಗಿಗೆ ಮತ್ತೊಂದು ತೂಕ ಇರುತ್ತೆ. And as I said, Srinagar Kitty sir
I have a special mention. ನಮ್ಮ travel consultant Shakti sir, ನನಗೆ ನಾಗಶೇಖರ್ ಸರ್ ಹೇಳಿದಾಗ ನನಗೆ ಅದೇ ಇವ್ ನಾವು ಅದೇ ಮಾತಾಡ್ತಿರ್ತೀವಿ, ಸಂಜು ವೆಡ್ಸ್ ಗೀತಾ ಅಂತ ಬಂದ ತಕ್ಷಣ ನಮಗೆ ಬರೋದು ಸ್ವಿಟ್ಜರ್ಲ್ಯಾಂಡ್ ಅಲ್ವಾ? ಸೊ ಡಿಸೆಂಬರಲ್ಲಿ ಹೋಗಿದ್ದು ನಾವು ಸ್ವಿಟ್ಜರ್ಲ್ಯಾಂಡ್ಗೆ. ನಾವು ಅನ್ಕೊಂಡೇ ಇರ್ಲಿಲ್ಲ ವೆದರ್ ಹಾಗಿರುತ್ತೆ ಅಂತ. ನನಗೂ ಕೂಡ ಹೇಳಿದ್ದಾರೆ, ಇಲ್ಲ ಇದು ಯಾಕೆ ಹೋಗ್ತಿದ್ದೀರಾ ನೀವೆಲ್ಲ ಅಂತ. ಬಟ್ ಅವ್ರಿಗಿರೋ experience, being a travel consultant, ಅವ್ರಿಗೆ ಗೊತ್ತಿರುತ್ತೆ. But we were so surprised and shocked. <laughs> ಅಷ್ಟು ಏನ್ ಹೇಳಕ್ ಬ- ಬರ್ತಿದ್ದೀನಿ ಅಂದ್ರೆ, ನೇಚರ್ ಕೂಡ ನಮ್ಮ ಜೊತೆ ತುಂಬಾನೇ ಸಪೋರ್ಟಿವ್ ಆಗಿತ್ತು. Nature was so kind and I think ಭಗವಂತಂಗೆ ಎಷ್ಟು thanks ಹೇಳಿದ್ರು ಸಾಲದು. ಎಲ್ಲ ತುಂಬಾ ಕಷ್ಟದಲ್ಲಿರುತ್ತೆ, ಅದಾದ್ಮೇಲೆ ಎಂಡ್ ರಿಸಲ್ಟ್ ತುಂಬಾನೇ ಚೆನ್ನಾಗಿ ಸ್ಮೂತ್ ಆಗಿ ಆಗುತ್ತೆ. ಸೊ.
ಚಪ್ಪಾಳೆ ಇನ್ನು ಏನಂದ್ರೆ world wide release Sanju weds Geetha part two ಅಂತ ಪೇಪರ್ ಅನೌನ್ಸ್ ಮಾಡಿಬಿಟ್ವಿ. ಸೊ ವರ್ಲ್ಡ್ ಪೂರ್ತಿ ಹುಡುಕಿದ್ವಿ ಯಾರು ನಮ್ಮ ಸಿನಿಮಾನ ಸ್ಕ್ರೀನ್ ಮಾಡ್ತಾರೆ ಅಂತ. ನಾನು ತೆಲುಗು ಸಿನಿಮಾ ಡೈರೆಕ್ಟ್ ಮಾಡಿದ್ರಿಂದ ಅಲ್ಲೊಬ್ರು ನನ್ನ ಕಾಂಟ್ಯಾಕ್ಟ್ ಇತ್ತು, ಕೇಳಿದೆ, ಸರ್ ನಮ್ಮ ಸಿನಿಮಾ ಸಂಜು ವೆಡ್ಸ್ ಗೀತಾ ಟೂನ ಅಮೆರಿಕ ಅಲ್ಲಿ, ಯು ಎಸ್ ಅಲ್ಲಿ, ಯು ಕೆ ಅಲ್ಲಿ, ಗಲ್ಫ್ ಕಂಟ್ರೀಸಲ್ಲೆಲ್ಲ ರಿಲೀಸ್ ಮಾಡ್ಕೊಡಿ ಅಂತ. ಅವರು ನೇರವಾಗಿ ನನಗೊಂದು ಮಾತು ಹೇಳಿದ್ರು, ಇಲ್ಲ ಕನ್ನಡ ಸಿನಿಮಾನ ನಾವು ಸ್ಕ್ರೀನ್ ಮಾಡಲ್ಲ, ಅಲ್ಲಿ ಯಾರು ಕನ್ನಡ ಸಿನಿಮಾನ ನೋಡಲ್ಲ, ಕನ್ನಡ ಸಿನಿಮಾಗಳಿಗೆ ಮೇಜರ್ ಆಗಿ ಥಿಯೇಟರ್ ಕೊಡಲ್ಲ ಅಂದರು. It was so disappointing. Kannada cinema ಅಂತಂದ್ರೆ ಅಮೇರಿಕದಲ್ಲಾಗಲಿ ಬೇರೆ ದೇಶಗಳಲ್ಲಿ ಥಿಯೇಟರ್ ಕೊಡಲ್ಲ. ಓಕೆ, ಅಟ್ಲೀಸ್ಟ್ ನಾನು ಹಿಂಗೆ ಅನೌನ್ಸ್ ಮಾಡಿಬಿಟ್ಟಿದ್ದೀನಿ ಸರ್ ವರ್ಲ್ಡ್ ವೈಡ್ ಅಂತ, ಅವಮಾನ ಆಗುತ್ತೆ ಆ, ಅಂತ ಹೇಳಿದಾಗ ಅಟ್ಲೀಸ್ಟ್ ಒಂದು ಸ್ಕ್ರೀನ್ ಕೊಡಿ ಅಂತ ಕೇಳಿದೆ. ಆ ಒಂದು ಸ್ಕ್ರೀನು ಯಾವುದೋ ದೂರದ ಒಂದು ಊರಲ್ಲಿ ಟ್ರೈ ಮಾಡ್ತೀನಿ ಅಂತ ಹೇಳಿದ್ರು. Is my friend Los Angeles ಇದ್ದಾರೆ ವೆಂಕಿ ಅಂತ. ನಾನು ಟ್ರೈ ಮಾಡ್ತೀನಿ ನಿಂಗೋಸ್ಕರ, don't be disappointed ಅಂತ ಹೇಳಿ ಮಾತಾಡ್ಬಿಟ್ಟು ಬಂದು ಅವರು ಕ್ವಾಲಿಟಿ ಚೆಕ್ ಮಾಡ್ತಾರಂತೆ. What the feel is, Kannada ಸಿನಿಮಾದಲ್ಲಿ ಆ ಕ್ವಾಲಿಟಿ ಇರಲ್ಲ, ಸೊ ಹಾಗಾಗಿ ಆ ಸಿನಿಮಾ ಹಾಕಕ್ಕಾಗಲ್ಲ ಅಂತ. ಟ್ರೈಲರ್ ಇದೆಯಾ ಅಂದರು. ಸರ್ ನಾನು ಟ್ರೈಲರ್ ಕಟ್ ಮಾಡಿಲ್ಲ ಸರ್, ಕಟ್ ಮಾಡೋದಿಲ್ಲ ಸರ್, ಬಟ್ ಏನು ಫುಟೇಜ್ ಕೊಡ್ತೀರಾ? ನಾನು ಎರಡು ಸಾಂಗ್ ರಿಲೀಸ್ ಮಾಡಿದ್ದೀವಿ ಸರ್ ನಮ್ಮ ಸಿನಿಮಾಯಿಂದ, ಅದು ಕೊಡ್ತೀನಿ ನೋಡಿ ಸರ್ ಅಂತ ಎರಡು ಸಾಂಗ್ ಕಳಿಸಿದ್ವಿ. ಎರಡು ಸಾಂಗ್ ನೋಡಿದ್ಮೇಲೆ ನಮ್ಮ ಸಿನಿಮಾ ಸ್ಕ್ರೀನ್ ಮಾಡ್ತೀವಿ ಅಂತ ಮೊದಲು ಅನೌನ್ಸ್ ಮಾಡಿದ್ದು ಫಿನಿಕ್ಸ್ನ Cinemark theatre. That is the first theatre. Cinemark is a very big theatre in U S. So ಅವರು ಅನೌನ್ಸ್ ಮಾಡಿದ ತಕ್ಷಣ ಇವತ್ತು ಮೂವತ್ತೊಂದು ಥಿಯೇಟರ್ಗಳು ಸಿಕ್ಕಿದೆ ಅಮೆರಿಕದಲ್ಲಿ. It is the biggest success of Sanju weds Geetha part two with all your blessings. So let's be ಈಗ ಕನ್ನಡಿಗ ನಾವು, ನಾನು ಕನ್ನಡಿಗರು ನಾವು ಅಂತ ಹೇಳ್ಕೊಳ್ಳೋದಕ್ಕೆ ನಂಗೆ ನನಗೆ ತುಂಬಾ ಹೆಮ್ಮೆ ಅನ್ಸುತ್ತೆ. ಮೊದಲ ಕನ್ನಡ ಚಿತ್ರ ಇಷ್ಟು ಅತಿ ಹೆಚ್ಚಿನ ಚಿತ್ರಗಳಲ್ಲಿ ಅಮೆರಿಕದಲ್ಲಿ ಸ್ಕ್ರೀನ್ ಆಗ್ತಿರೋದು. ಇದೇ ತರದ ಇನ್ನಷ್ಟು ಥಿಯೇಟರ್ ಲಿಸ್ಟ್ಗಳು ಯು ಕೆ ಇಂದ ಬಂದಿದೆ, ಗಲ್ಫ್ ಕಂಟ್ರೀಸ್ ಇಂದ ಬಂದಿದೆ. More than one hundred and twenty screens we are going to screen and abroad. So Love you all. ಈ ಒಂದು ಉತ್ತರಕ್ಕೆ ಕಾರಣ ಕ್ವಾಲಿಟಿ, ಶ್ರಮ, ಶ್ರದ್ಧೆ, ಶ್ರಮ, ಶ್ರದ್ಧೆ, ಕ್ವಾಲಿಟಿ ಎಲ್ಲರ cinema Sanju weds Geetha part two tenth January twenty twenty five ನಿಮ್ಮ ಮುಂದೆ ಬರ್ತಾ ಇದೆ. I want you all to watch the film and bless us all. And before I call Rachita and Kittappa on stage, ನಮ್ಮ Srinivas sir, I A S officer ಬಂದಿದ್ದಾರೆ ಇಲ್ಲಿ. ಸರ್ ಬನ್ನಿ, ಮಾತಾಡ್ಬೋದು. ಹಾಡು ನೋಡಿದ್ರಲ್ಲ ಇಲ್ವಾ? Thank you. Is our close friend Srinivas sir. So Kittappa, so ಎಲ್ಲರೂ ಕೇಳಿದ್ರು ಯಾಕೆ ಸಂಜು ಕಿಟ್ಟಿನೇ ಆಗ್ಬೇಕಾ ಅಂತ.
ಇವರು ನಮ್ಮ ಡೈರೆಕ್ಟ್ರು ಇಂಗ್ಲೀಷ್ ನಮಗೆ ತುಂಬ ಸರಾಗವಾಗಿ ಬರಲ್ಲ ಇಂಗ್ಲೀಷ್ ಮಾತಾಡೋಕ್ಕೆ. ನಾಗಶೇಖರ್ ಅವರು ನಮ್ಮ ನಮ್ಮ ಇನ್ನೊಬ್ರು ನಿರ್ಮಾಪಕರಿದ್ದರು, ತೀರೋದ್ರವರು, ಮಾಪೇಗೌಡರು ಅಂತ. ಅವ್ರು ಹೇಳ್ತಿದ್ರು ಯಾವಾಗಲೂ, ಇವರೆಲ್ಲ ಕರಿಚಿಳ್ಳಿ, ಅದ್ಯಾವುದೋ ಮಳವಳ್ಳಿ ಗಲ್ಲಿನ ಬಂದ್ಬಿಟ್ಟು ನಾನು ಮೇನ್ ರೋಡ್ ಆಗಿರೋನಿಗೆ ಹೆಂಗೆ ರೇಗಿಸ್ತಾನಲ್ಲ ಇವನು ಅಂತ. ಎಲ್ರಿಗೂ ನಮಸ್ಕಾರ. ಮೂರು ಹಾಡುಗಳನ್ನ ನೋಡಿದ್ದೀರಾ, ಟ್ರೈಲರ್ ನೋಡಿದ್ದೀರಾ, ಸಾಂಗ್ಲರ್ ನೋಡಿದ್ರಿ. ಬಹುಶಃ ನಿಮಗೆಲ್ಲ ಖುಷಿಯಾಗಿದೆ ಅಂತ ಅನ್ಕೊಂತೀನಿ. ಖುಷಿ ಆಯ್ತಾ? ಸಿನಿಮಾ ನೋಡ್ತೀರಾ ತಾನೆ? ಇದೇ ಜನವರಿ ಹತ್ತನೇ ತಾರೀಕು ಪ್ರಪಂಚದಾದ್ಯಂತ ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ತುಂಬ ಚಂದನೆ ಸಿನಿಮಾ ಸಂಜು ವೆಡ್ಸ್ ಗೀತಾ ಒನ್ ತಾವೆಲ್ಲ ನೋಡಿದ್ರಿ. ತುಂಬ ದೊಡ್ಡ ಪ್ರಮಾಣದಲ್ಲಿ ನಮಗೆ ಆ ಸಿನಿಮಾ ಸಕ್ಸಸ್ ಕೊಟ್ಟಿತ್ತು, ಒಂದು ವಿಶ್ವಾಸ ಹೆಚ್ಚಿತ್ತು. ಹದಿಮೂರು ವರ್ಷಗಳ ನಂತರ ಸಂಜು ವೆಡ್ಸ್ ಗೀತಾ ಪಾರ್ಟ್ ಟೂ ಈಗ ಬಿಡುಗಡೆ ಮಾಡ್ತಾ ಇದ್ದೀವಿ. ತಮ್ಮೆಲ್ಲರ ಸಹಕಾರ ನಮ್ಮ ಮೇಲೆ ಇರಲಿ ಅಂತ ಹಾರೈಸ್ತೀನಿ. ಈಗಾಗಲೇ ನಾಗಶೇಖರ್ ಥಿಯೇಟರ್ ಲಿಸ್ಟ್ ತೋರಿಸಿದ್ರು. ಅಮೇರಿಕಾದಲ್ಲಿ ಹೆಚ್ಚು ಕಡಿಮೆ ಮೂವತ್ತೊಂದು ಥಿಯೇಟರ್ಗಳು, ಮೂವತ್ತೊಂದು ಸ್ಕ್ರೀನ್ಸ್ ನಮಗೆ ಬುಕ್ ಆಗಿದೆ ಅಂತ ತುಂಬ ಖುಷಿ ಆಗತ್ತೆ. ಇನ್ನೊಂದು ಎರಡು ಮೂರು ದಿವಸದಲ್ಲಿ ಅವರು ಡಿಸ್ಟ್ರಿಬ್ಯೂಟರ್ ಐವತ್ತು ಸ್ಕ್ರೀನ್ ತನಕ ಹೋಗುತ್ತೆ ಅಂತ ಹೇಳಿದ್ರು. ಎಲ್ಲ ಆ, ಸ್ನೇಹಿತರಿದ್ದೀರಾ. ಕವಿ, thank you very much. ನಿಮಗೆ ಪದೇ ಪದೇ ನಿಮಗೆ thanks ಹೇಳಲೇಬೇಕು. ಶ್ರೀಧರ್, thank you. ತುಂಬ ಅದ್ಭುತವಾದ ಸಂಗೀತ ನಮಗೆ ಕೊಟ್ಟಿದ್ದೀರಾ. ಸಂಗೀತ ಜೇನು, ನಿಮ್ಮ ವಾಯ್ಸು ಎಷ್ಟು ಚೆನ್ನಾಗಿದೆ ಅಂದರೆ ಅಬ್ಬಬ್ಬ, super. Srinivas sir, thank you. ನನ್ನ ನಿರ್ಮಾಪಕರು ಚಲವಾದಿ ಕುಮಾರ್, thanks Kumar. ಯಾವುದೇ ವಿಚಾರದಕ್ಕೂ ಯೋಚನೆ ಮಾಡ್ತೀರಾ. ನಾಗಶೇಖರ್ ಕಂಡ ಕನಸಿಗೆಲ್ಲ ಬಣ್ಣ ಹಚ್ಚುವಂಥ ಕೆಲಸ ತುಂಬ ಅದ್ಭುತವಾಗಿ, ಮುದ್ದಾಗಿ, ಪ್ರೀತಿಯಿಂದ ಮಾಡಿಕೊಟ್ರಿ. ಎಲ್ಲ ಸ್ನೇಹಿತರಿದ್ದಾರೆ, ಆಂಜಿ ಅಣ್ಣ, ದೇವರಾಜಣ್ಣ, ಇಂದು ಸರ್, ತೀರ್ಥ, ಪ್ರದೀಪ, ಪದೇ ಪದೇ ನಿಮ್ಮ ಹೆಸರು ಮರ್ತೋಗುತ್ತೆ, ನಂದೀಶ, ಬಾಬಿ, ಎಲ್ಲ ಸ್ನೇಹಿತರು ಬಂದಿದ್ದಾರೆ. ಪೂರ್ಣಣ್ಣ ಕೂತವ್ರು ಇಲ್ಲಿ, ಗೋವಿಂದರಾಜ್ ಅವರು ಇದ್ದಾರೆ. Thank you ಬಂದಿದ್ದಕ್ಕೆ. ದೀಪಕ್ ಅಂಡ್ ದೀಪಿಕಾ, ನನ್ನ ಬದುಕಿನ ಗೀತ ಮತ್ತು ನಮ್ಮ ಮುಂದಿನ ಪೀಳಿಗೆ ಗುಡ್ಡಮ್ಮ, thanks for coming. ನಿಮ್ಮೆಲ್ಲರ ಆಶೀರ್ವಾದ ಸದಾ ಹೀಗೆ ಇರಲಿ. ಗೆಳೆಯನ ಶ್ರಮ, ಅವರ ಹಣ, ನಮ್ಮ ಕೆಲಸ ಎಲ್ಲವೂ ಚೆನ್ನಾಗಿ ತುಂಬ ನಮ್ಮ ಒಂದು ಅದ್ಭುತ ಸೃಷ್ಟಿ ಮಾಡಿದೆ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಹಾರೈಸ್ತೀನಿ. Thank you.
ಎಲ್ಲ ಕನ್ನಡ ಕಲಾಭಿಮಾನಿಗಳಿಗೆ ನಮಸ್ಕಾರ. ಫಸ್ಟು ಛಲವಾದಿ ಕುಮಾರ್ ಅವ್ರಿಗೆ ನನ್ನ ಶುಭಾಶಯಗಳು. ಈ ಚಿತ್ರದ ಮುಖಾಂತರ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ದೀರಾ, ನಿಮ್ಗೆ ಒಳ್ಳೇದಾಗಲಿ.
ಚಿನ್ನ ಇಲ್ಲ, ಯಾವುದೋ ಒಂದು ಫೋನ್ ಬಂತು, ಅದಕ್ಕೆ ಎದ್ದೆ.
ಇನ್ನೂ ಇಂಥ ನೂರಾರು ಚಿತ್ರ ಮಾಡೋ ಶಕ್ತಿ ಭಗವಂತ ಕೊಡಲಿ ಅಂತ ಹಾರೈಸ್ತೀನಿ. ಎರಡನೇದು ನನ್ನ ಪ್ರೀತಿಯ ಗೆಳೆಯ ನಾಗ ನಾಗಪ್ಪ, ನಂದು ಅವ್ರದ್ದು ಇಪ್ಪತ್ತೈದು ವರ್ಷದ ಸ್ನೇಹ. ಯುವರಾಜ ಇಂದ ಇಲ್ಲಿವರೆಗೂ ಅವ್ರು ಎಲ್ಲ ಪಿಕ್ಚರಲ್ಲೂ ನಮ್ದು ಆ್ಯಕ್ಟ್ ಮಾಡಿದ್ದಾರೆ. ಅವ್ರದ್ದು ಮುಂಚೆ ರೆಮ್ಯುನರೇಷನ್ ಕೇಳ್ತಾ ಇದ್ದೆ, ನಿಮ್ದು ಎಷ್ಟ್ರಿ ನಾಗಣ್ಣ ಪರ್ ಡೇ ಅಂತ.
Only conveyance.
ಅವಾಗ ಸರ್ ನನಗೆ ರೆಮ್ಯುನರೇಷನ್ ಬೇಡ, ಕನ್ವೀನಿಯನ್ಸ್ ಕೊಟ್ಬಿಡಿ ಸಾಕು ಡೈಲಿ ಅಂತ. ಯಾಕಂದ್ರೆ ಅವ್ರು ಅಷ್ಟು ತೃಪ್ತರಾಗಿದ್ರು ಅವಾಗ. ಸೊ ಆ ಒಂದು ಶ್ರದ್ಧೆ, ಆ ಒಂದಿದೆ ಅವ್ರಿಗೆ ಇಪ್ಪತ್ತೈದು ವರ್ಷ ಎಳ್ಕೊಂಬಂದಿದೆ. ಚಿತ್ರರಂಗದಲ್ಲಿ ಪ್ರಥಮ ನಿರ್ದೇಶಕರು ಅಂತ ಯಾರಿದಾರೋ ಆ ಸಾಲಿನಲ್ಲಿ ನಾಗಪ್ಪ ಇದ್ದಾರೆ ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಪಡ್ತೀನಿ.
ಒಂದೇ ನಿಮಿಷ. ಏ ಹಲೋ, ಇಲ್ಲಿ ನೋಡು, ಹಿಂದೆ ನೋಡಿ, ನಿನ್ ಬಲಗಡಿಗೆ ನೋಡು, ಬಲಗಡಿಗೆ ಕ್ಯಾಮ್ರಾಗಳಿದಾವಲ್ಲ ಅಲ್ಲಿ ಬಾ.
Thank you, thank you, thank you.
ಸದಭಿರುಚಿಯ ಚಿತ್ರ ಮಾಡ್ತಾರೆ. ನನಗೆ ಅವ್ರಿಗೆ ಆಗ್ ಬರಲ್ಲ, ಯಾಕಂದ್ರೆ ನಾನು ಮಾಸು, ಅವ್ರ ಕ್ಲಾಸು. ಎಷ್ಟೋ ಚಿತ್ರ ಮಾಡೋಣ ಅನ್ಕೊಂತೀವಿ, ನನಗೆ ವೈಲೆನ್ಸ್ ಬೇಕು, ಅವ್ರಿಗೆ ಬೇಡ. ಅದರಿಂದ ಅರ್ಧದಲ್ಲೇ ನಿಂತೋಗಿದೆ. ಮೂರನೇದು ನಮ್ಮ ಕಿಟ್ಟಪ್ಪನ ಬಗ್ಗೆ ಹೇಳಲೇಬೇಕು. ಕನ್ನಡ ಚಿತ್ರರಂಗ ಕಂಡ ಅದ್ಭುತ ಪ್ರತಿಭಾವಂತ ನಟರ ಪೈಕಿ ಕಿಟ್ಟಪ್ಪನ ಒಬ್ಬರು. ಯಾಕಂದ್ರೆ ಯಾವುದೇ ಪಾತ್ರ ಕೊಟ್ಟರು ಜೀವ ತುಂಬ್ತಾರೆ. ಸೊ ನಾಗಪ್ಪ ಏನ್ ಅನ್ಕೊಂಡಿದಾರೋ ಅದಕ್ಕೆ ಕಿಟ್ಟಪ್ಪ ಅವ್ರ ಜೀವ ಕೊಟ್ಟಿರೋದಕ್ಕೆ ನಿಮ್ಮ ಚಿತ್ರಗಳು ಸಕ್ಸಸ್ ಆಗಿರೋದು.
ಅಲ್ಲೇ ಅಲ್ಲೇ ಇರ್ಲಿ, ಅಲ್ಲೇ ಇರ್ಲಿ, ಚೇರ್ ಅಲ್ಲೇ ಇರ್ಲಿ.
ಆಮೇಲೆ ರಚಿತಾ ರಾಮ್ ಅವ್ರ ಬಗ್ಗೆ ಹೇಳಂಗೆ ಇಲ್ಲ. ಈಗ ರಕ್ಷಿತಾ ರಮ್ಯಾ ನಂತರ ಕನ್ನಡ ಚಿತ್ರರಂಗದ ಹೀರೋಯಿನ್ಸ್ ಅಲ್ಲಿ ಪ್ರಥಮ ಸ್ಥಾನದಲ್ಲಿ ನಿಂತವರು ರಚಿತಾ ರಾಮ್ ಅಂತ ಹೇಳೋದ್ರಲ್ಲಿ ಅದೇ ಟ್ರಿಪಲ್ ಆರ್ಗಳು Rakshita, Ramya, Rachita Ram, triple R. So ಎಲ್ಲ ಸಂಜು ವೆಡ್ಸ್ ಗೀತಾ ಚಿತ್ರದ ಟೀಮ್ಗೆ ಶುಭಾಶಯಗಳನ್ನ ಹೇಳ್ತಾ, ಈ ಚಿತ್ರ ಸಂಕ್ರಾಂತಿಯಲ್ಲಿ ಸಂಜು ವೆಡ್ಸ್ ಗೀತಾ ಕ್ರಾಂತಿ ಆಗಲಿ ಅಂತ ಹೇಳಿ ಹಾರೈಸ್ತೀನಿ. ಯಾವುದೇ ಬೇರೆ ಪರಭಾಷೆ ಚಿತ್ರಗಳಿಗೂ ಕ್ವಾಲಿಟಿ ಕಮ್ಮಿ ಇಲ್ಲ, ನೀವೇ ಎಲ್ಲ ನೋಡಿದ್ದೀರಾ. ದಯವಿಟ್ಟು ಕನ್ನಡಿಗರು ದೊಡ್ಡ ಮನ್ಸು ಮಾಡಿ ಈ ಚಿತ್ರ ಗೆಲ್ಲಿಸಿ. ನಾಗಪ್ಪ ಇನ್ನೂ ಅನೇಕ ಇಂಥ ಚಿತ್ರಗಳು ಮಾಡಿ ಕನ್ನಡ ಚಿತ್ರರಂಗನ ಮುಂದಕ್ಕೆ ತಗೊಂಡು ಹೋಗ್ತಾನೆ ಅಂತ ನಂಬಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ರಿಗೂ ನಮಸ್ಕಾರ. ಕೈಯ ಕಾಲ ಎತ್ತರಪ್ಪ ಯಾವ್ದು ಹಾ ಅದೇ ಸರ್ ನಮಸ್ಕಾರ. ತುಂಬಾ ಜನ ಇದ್ದಾರೆ ಮಾತಾಡೋರು, ನಾಲ್ಕು ಮಾತಲ್ಲಿ ಮುಗಿಸ್ತೀನಿ. ಒರಿಜಿನಲ್ ಮಾಮ ಅಲ್ಲಿದ್ದಾರೆ.
ಈ ಸಿನಿಮಾ ಪ್ರೀತಿಯ ಒಂದು ಸಂಕೇತ. ಆರಾಧಿಸೋರ್ಗೆ ಮಾತ್ರ ಪ್ರೀತಿ, ಹಾರಾಡಿಸೋರ್ಗಲ್ಲ ಅಂತ ಹೇಳಿ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಪ್ರೀತಿನ ಯಾರು ಆರಾ ಆರಾಧಿಸ್ತಾರೆ ಅವ್ರಿಗೆ ಈ ಸಿನಿಮಾ ಇಷ್ಟ ಆಗುತ್ತೆ, ಆರಾಧಿಸೋರ್ಗೆ ಇಷ್ಟ ಆಗಲ್ಲ. ದಯವಿಟ್ಟು ತುಂಬ ಒಳ್ಳೆ ಸಬ್ಜೆಕ್ಟು, ಒಳ್ಳೆ ಸಿನಿಮಾ, ಒಳ್ಳೆ ಹಾಡುಗಳು. ಈ ಸಿನಿಮಾವನ್ನು ಮಾಡೋದಕ್ಕೆ ನಮ್ಮ ಬೆನ್ನೆಲುಬಾಗಿ ನಿಂತಂಥ ನಮ್ಮ ಚಲವಾದಿ ನಾರಾಯಣ ಸರ್ ನಿರ್ಮಾಪಕರಿಗೆ, ನಮ್ಮ ಪ್ರೀತಿಯ ನಿರ್ದೇಶಕರಿಗೆ ಕುಮಾರ್ ಸರ್ಗೆ, ಇಲ್ಲಿ ಹರಸಲು ಹಾರೈಸಲು ಬಂದಿರುವಂಥ ಎಲ್ರಿಗೂ ನಾನು ಧನ್ಯವಾದ ಹೇಳ್ತೀನಿ. ತುಂಬ ಒಳ್ಳೆ ಸಿನಿಮಾ ಇದು. ನಿಮ್ಮೆಲ್ಲರ ಚಪ್ಪಾಳೆ ಆಶೀರ್ವಾದ ನಮಗೆ ಬೇಕು. ಸಿನಿಮಾನ ಗೆಲ್ಲಿಸ್ಕೊಡಿ. ಇನ್ನೂ ಇಂಥ ಹತ್ತು ಸಿನಿಮಾಗಳನ್ನ ನಿರ್ದೇಶಕರು ಮುಂದೆ ಮಾಡಿಕೊಡ್ತಾರೆ ನಿಮಗೆ ಅಂತ ಹೇಳ್ತಾ ಇದ್ದೀನಿ. ನನ್ನ ಪಾತ್ರದ ಬಗ್ಗೆ ಫೋನಲ್ಲಿ ಹೇಳಿದ್ರು ಅವರು, ಏನು ಹೇಳ್ಕೊಡೋದಲ್ಲಿ ಸುಮ್ಮನೆ ನೀವು ನಿಮ್ಮ ಬಗ್ಗೆ ಪರಿಚಯ ಮಾಡ್ಕೊಂಡು ಹೋಗ್ಬಿಡಿ ಅಂತ. ಅದಕ್ಕೆ ನಾನು ಏನು ಹೇಳ್ತಾ ಇಲ್ಲ. ಇವ್ರಕ ನಾನು ಆ ಕಡೆಯವನು, ಅವ್ರಿಗೆಲ್ಲ ಕೊಟ್ಟಿದ್ದೀರಿ, ನಮ್ಗಿಲ್ಲೇನೋ ಬಂದ್ರು ಬಾ ಕಾಕೊಂಡು ಕೊಡ್ಕೊಂಡು ಹೋದ್ರು, ಊಟಗಳು ಮಾಡ್ಕೊಂಡು ಹೋಗಿ ಅಂತ ಹೇಳಿ ಈ ಸಿನಿಮಾದಲ್ಲಿ ನನ್ನ ಸಂಗಾತಿ ಅಂದ್ರೆ ನನ್ನ ಮಾಮ ಇದ್ದ, ಅವ್ರ ಜೊತೆಲೇ ಇರ್ತೀನಿ ಸಿನಿಮಾ ಪೂರ್ತಿ. ತುಂಬಾ ಒಳ್ಳೆ ಟ್ರ್ಯಾಕು, ಸಿನಿಮಾ ನೋಡಿ ನೀವು ಸಂತೋಷ ಪಡಿ, ನಮ್ಮನ್ನು ಹಾರೈಸಿ ಅಂತ ಕೇಳ್ಕೊತೀನಿ. ನಮಸ್ಕಾರ.